ರಾಜಸ್ಥಾನದ ಸೀಕರ್ ಅನ್ನುವ ಒಂದು ಊರಲ್ಲಿ ದುರಾಸೆಯ ವ್ಯಾಪಾರಸ್ಥ ಹೀರಾ ಇರ್ತಾನೆ. ಅವನು ಫೇಮಸ್ ಹೋಟೆಲ್ನ ಮಾಲೀಕನಾಗಿರ್ತಾನೆ. ಹೀರಾ ತನ್ ಕೆಲ್ಸದವ್ರನ್ನ ತುಂಬಾ ಕೀಳಾಗಿ ನೋಡ್ತಾ ಇರ್ತಾನೆ. ಒಂದಿನ ಕೆಲ್ಸದವ ರಾಮ ಬಂದ್ ಹೇಳ್ತಾನೆ,
ಯಜಮಾನ್ರೆ, ನಾನು ಊರಿಗ್ ಹೋಗಿ ಆಗ್ಲೇ ಒಂದ್ ವರ್ಷ ಆಯ್ತು. ಎಲ್ಲ ಹಬ್ಬಗಳು ಕೂಡ ಮುಗ್ದೋಯ್ತು. ಅಲ್ದೆ ಅಂಗಡಿ ಕೂಡ ತುಂಬಾ ಚೆನ್ನಾಗ್ ನಡೀತಿದೆ. ನನ್ಗೊಂದ್ ಹತ್ತ್ ದಿನ ರಜಾ ಕೊಟ್ರೆ ಊರಿಗ್ ಹೋಗ್ ಬಂದ್ಬಿಡ್ತೀನಿ. ರಜಾ? ಯಾವ ರಜಾ ಕೂಡ ಸಿಗಲ್ಲ. ನೀನೆಲ್ಲೂ ಹೋಗ್ಬೇಕಿಲ್ಲ. ಯಜಮಾನ್ರೆ, ದಯವಿಟ್ಟು. ಸುಮ್ನೆ ಹೋಗಿ ಕೆಲ್ಸ ಮಾಡು. ಮಾತಾಡ್ತಾ ನಿಂತ್ರೆ ನಷ್ಟ ಆಗತ್ತೆ.
ರಾಮನ್ ಮನ್ಸು ಒಡ್ದ್ಹೋಗಿ ಅವನು ಕಿಚನ್ ಕಡೆ ಹೊರಟೋಗ್ತಾನೆ. ಹಗಲು ರಾತ್ರಿ ಕತ್ತೆ ತರ ಕೆಲ್ಸ ಮಾಡಿದ್ರೂನು ರಾಮಂಗೆ ಅವನ್ ಜೊತೆ ಕೆಲ್ಸ ಮಾಡೋರ್ಗೆ ಹೀರಾ ತುಂಬಾ ಕೀಳಾಗೆ ನೋಡ್ತಾ ಇದ್ದ. ದಿನವೆಲ್ಲ ಅಡ್ಗೆ ಮಾಡಿ ಸುಸ್ತಾಗಿ ರಾತ್ರಿ ಹೋಟೆಲ್ ಬಾಗ್ಲು ಮುಚ್ಚುವಾಗ ರಾಮು ಮತ್ತೆ ಗುಲಾಬ್ ಹೋಟೆಲ್ ಒಳಗೆ ಮಲ್ಕೊಳ್ಳೋದು ಅಂತ ಚಾಪೆ ಹಾಸ್ತಾರೆ. ಇದನ್ ನೋಡಿದ ಹೀರಾ ಹೀಗ್ ಹೇಳ್ತಾನೆ.
ಇಷ್ಟು ಬೇಗ ಮಲಗ್ತಾ ಇದ್ದೀರಾ? ನಿಮ್ಗೆ ಒಂದ್ ನೆಪ ಬೇಕು ಅಷ್ಟೇ. ಈಗ ನನ್ ಮನೆ ಕೆಲ್ಸ ಎಲ್ಲ ಯಾರ್ ಮಾಡ್ತಾರೆ? ಯಜಮಾನ್ರೆ, ನಾನ್ ನಿನ್ನೆ ಕೂಡ ಮಲಗಿರ್ಲಿಲ್ಲ. ಇವತ್ತೊಂದಿನ ಇವನ್ ಕೈಲ್ ಮಾಡಿಸ್ಕೊಳ್ಳಿ, ನನ್ ಕೈಲ್ ಸಾಧ್ಯನೇ ಇಲ್ಲ. ಓ ಹೌದಾ? ನನ್ ಮುಠಾಳ ಅನ್ಕೊಂಡಿದ್ಯಾ? ಕೆಲ್ಸ ಅವ್ನ್ ಮಾಡಿದ್ರೆ ಇವತ್ತಿನ ಸಂಬಳ ಕೂಡ ಅವನ್ಗೆ ಸಿಗುತ್ತೆ. ನಿನ್ ಸಂಬಳ ಕಟ್ ಮಾಡ್ತೀನಿ. ಯಜಮಾನ್ರೆ, ಹಾಗ್ ಮಾಡ್ಬೇಡಿ, ನಾನೊಬ್ಬ ಬಡವ. ನಾನು ಬಡವನೇ. ಕೆಲ್ಸ ಮಾಡಿದ್ರೆ ಸಂಬಳ ಸಿಗುತ್ತೆ. ನಾನು ದುಡ್ಡು ಪ್ರಿಂಟ್ ಮಾಡೋ ಮಷೀನ್ ಇಟ್ಟಿಲ್ಲ ಇಲ್ಲಿ. ಆದ್ರಿಂದ ನೋಟ್ ತೆಗ್ದು ತೆಗ್ದು ನಿನಗ್ ಕೊಡಕ್ಕೆ.
ರಾಮ ಬೇರೆ ವಿಧಿನೇ ಇಲ್ದೆ ಹೀರಾ ಮನೆಗೋಗಿ ಕೆಲ್ಸ ಮಾಡೋದಿಕ್ಕೆ ಶುರು ಮಾಡ್ತಾನೆ. ದಿನ ಪೂರ್ತಿ ಕೆಲ್ಸ ಮಾಡಿದ್ರಿಂದಾಗಿ ಅವನ್ಗೆ ಮೈಕೈ ನೋವು ಬಂದು ಜ್ವರ ಬಂದ್ಬಿಡುತ್ತೆ. ಮರುದಿನ ಅವನ್ಗೆ ಹಾಸ್ಗೆ ಬಿಟ್ಟು ಏಳೋಕೆ ಆಗ್ತಿರಲ್ಲ. ಗುಲಾಬ್ ರಾಮುವಿನ ಈ ಪರಿಸ್ಥಿತಿನ ನೋಡಿ ಮಾಲೀಕ ಹೀರನ್ ಹತ್ರ ಓಡೋಡ್ ಹೋಗ್ತಾನೆ.
ಯಜಮಾನ್ರೆ, ರಾಮಂಗೆ ಜೋರ್ ಜ್ವರ ಬಂದಿದೆ. ಅವನ್ನ ಡಾಕ್ಟ್ರಿಗೆ ತೋರಿಸ್ಲಿಲ್ಲ ಅಂದ್ರೆ ಅವನು ಸತ್ ಹೋಗ್ತಾನೆ. ನಿನಗ ಅವನ್ ಮೇಲೆ ಅಷ್ಟೊಂದ್ ಕಾಳಜಿ ಇದ್ರೆ ನೀನೇ ಕರ್ಕೊಂಡ್ ಹೋಗು. ಅವನಿಂದ ಇವತ್ತಿನ ಕೆಲ್ಸ ಎಲ್ಲ ಹಾಳಾಗ್ ಹೋಯ್ತು. ಗುಲಾಬ್, ಇವತ್ತು ನೀನೇ ಅಡ್ಗೆ ಮಾಡ್ಬೇಕು.
ಹೀರಾ ರಾಮು ಹತ್ರ ಹೋಗಿ ಅಹಂಕಾರದಿಂದ ಕಾಲಲ್ಲಿ ಅವನ್ನ ಏಳಿಸ್ತಾನೆ. ಆದ್ರೆ ರಾಮುಗೆ ಏಳೋಕಾಗಲ್ಲ.
ಇಂಥವ್ರನ್ನೆಲ್ಲ ನಾನ್ ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಿ. ಇವತ್ತಿನ ನಿನ್ ಸಂಬಳ ಕಟ್. ನಾಳೆ ಕೆಲ್ಸಕ್ ಬರ್ಲಿಲ್ಲ ಅಂದ್ರೆ ನಿನ್ ಕೆಲ್ಸ ಕಳ್ಕೊತೀಯ ಅಷ್ಟೇ.
ಗುಲಾಬ್ ತನ್ನ ಹಣದಿಂದ ರಾಮುಗೆ ಚಿಕಿತ್ಸೆ ಕೊಡಿಸ್ತಾನೆ. ಗುಲಾಬ್ ಅಳ್ತಾ ಹೇಳ್ತಾನೆ,
ಈ ಬಡತನ ತುಂಬಾ ಕೆಟ್ಟದು. ಇನ್ಮೇಲೆ ಯಾವುದೇ ಕಾರಣಕ್ಕೂ ಅವನ ಹತ್ರ ನನ್ ಕೆಲ್ಸಕ್ ಹೋಗಲ್ಲ. ಅವನ ಹತ್ರ ನಮ್ಗೆ ಸಿಕ್ಕಿರೋದಾದ್ರೂ ಏನು? ಪ್ರತಿದಿನ ನಮ್ ರಕ್ತ ಬಸ್ದು ಅವನ್ ಹೋಟೆಲ್ನ ಇಷ್ಟು ದೊಡ್ಡದಾಗ್ ಮಾಡ್ಕೊಂಡಿದ್ದಾನೆ.
ಗುಲಾಬ್ ಮತ್ತೆ ರಾಮ ಆ ಹೋಟೆಲಿಂದ ಕೆಲ್ಸ ಬಿಟ್ಬಿಡ್ತಾರೆ. ನಂತ್ರ ಅಲ್ಲಿದ್ದ ಉಳಿದ ಕೆಲ್ಸದವರು ಹೀರಾನ ವರ್ತನೆಯಿಂದ ಬೇಸತ್ತು ಒಬ್ಬೊಬ್ರಾಗಿ ಕೆಲ್ಸ ಬಿಡ್ತಿರ್ತಾರೆ. ಯಾರೇ ಹೊಸಬ್ರು ಬಂದ್ರೂ ಜಾಸ್ತಿ ದಿನ ಇರ್ತಿರ್ಲಿಲ್ಲ. ದಿನೇ ದಿನೇ ಆ ಹೋಟೆಲಲ್ಲಿ ಗಿರಾಕಿಗಳು ಕಡ್ಮೆ ಆಗ್ತಾ ಬಂದ್ರು. ಹಣ ಬರೋದು ಕಡ್ಮೆ ಆಯ್ತು. ಹೀರನ್ಗೆ ಇದೆಲ್ಲ ನೋಡಿ ತಲೆ ಕೆಡ್ತಾ ಇತ್ತು. ಹೀರನ ಹೋಟೆಲ್ ಪಕ್ಕದಲ್ಲಿಯೇ ಗುಲಾಬ್ ಮತ್ತೆ ರಾಮ ಸೇರಿ ಒಂದು ಗಾಡಿ ಹಾಕೊಳ್ತಾರೆ. ನೋಡ್ತಾ ಇದ್ದ ಹಾಗೆ ಆ ಗಾಡಿ ಸುತ್ತ ಜನ್ರು ತುಂಬ್ಕೊಳ್ತಾರೆ. ಅಲ್ಲಿದ್ದ ಜನ್ರಿಗೆ ರಾಮ ಮಾಡ್ತಿದ್ದ ಅಡ್ಗೆ ಮೊದ್ಲಿಂದನೂ ಇಷ್ಟ ಇತ್ತು. ಅಲ್ಲದೆ ತುಂಬಾ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದ. ಹಾಗಾಗಿ ತುಂಬಾ ಜನ ಅಲ್ಲಿ ಸೇರ್ತಾ ಇದ್ರು.
ಈ ದರಿದ್ರದವರು ನನ್ ವ್ಯಾಪಾರ ಹಾಳ್ ಮಾಡ್ಬೇಕು ಅಂತ ಇದ್ದಾರೆ. ನಾನೇನಾದ್ರೊಂದು ಉಪಾಯ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಬೀದಿಗ್ ಬಂದ್ಬಿಡ್ತೀನಿ. ಯೋಚನೆ ಮಾಡು ಹೀರಾ, ಇವ್ರಿಗೆ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡು.
ರಾಮ ಮತ್ತೆ ಗುಲಾಬ್ ಒಳ್ಳೆ ವ್ಯಾಪಾರದಿಂದ ಖುಷಿಯಾಗಿದ್ರು.
ಈಗ ಹೀರಾಗೆ ನಮ್ ಬೆಲೆ ಏನು ಅಂತ ಗೊತ್ತಾಗತ್ತೆ. ಆದ್ರೆ ಅವನು ಅಷ್ಟು ಸುಲಭವಾಗಿ ಸೋಲೊಪ್ಕೊಂಡು ಸುಮ್ನೆ ಕೂರೋಂಥ ವ್ಯಕ್ತಿ ಖಂಡಿತ ಅಲ್ಲ.
ಅಲ್ಲಿ ಹೀರಾಗೆ ಒಂದೊಳ್ಳೆ ಪ್ಲಾನ್ ಹೊಳೆಯುತ್ತೆ.
ಇವ್ರ ಕೈಲ್ ಆಗದೆ ಇರೋದನ್ನ ನಾನ್ ಮಾಡಿ ತೋರಿಸ್ಬೇಕು. ನಾನು ಬಾಹುಬಲಿ ತಾಲಿ ಮಾಡ್ತೀನಿ. ಅದ್ರಲ್ಲಿ ಬೇರೆ ಬೇರೆ ಥರ ಡಿಶಸ್ ಇಡ್ತೀನಿ. ಹತ್ತು ಥರ ಪಲ್ಯ, ಮೂರ್ ಥರ ರೋಟಿ, ಮೂರ್ ಥರ ಸಿಹಿ ತಿಂಡಿ, ಅನ್ನ, ಸಾಂಬಾರ್, ಪಾಪಡ್, ರಾಯ್ತ, ಸಲಾಡ್, ಖಟ್ಟಾ ಮೀಠಾ, ಚಟ್ನಿ ಏನೇನೋ ಇರುತ್ತೆ ಅದರಲ್ಲಿ. ಒಬ್ಬ ವ್ಯಕ್ತಿ ಇಷ್ಟನ್ನೆಲ್ಲ ತಿನ್ನೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಒಂದ್ ತಾಲಿಗೆ ಐನೂರು ರೂಪಾಯಿ ಇಡ್ತೀನಿ. ಯಾರ್ ಪೂರ್ತಿ ತಿಂತಾರೋ ಅವ್ರಿಗೆ ಒಂದ್ ಸಾವಿರ ರೂಪಾಯಿ ಬಹುಮಾನ ಕೊಡ್ತೀನಿ. ಮತ್ತೆ ತಾಲಿ ದುಡ್ಡು ವಾಪಸ್. ಗೆಲ್ಬೇಕು ಅನ್ನೋ ಆಸೆಯಿಂದ ಜನ ನನ್ನ ಹೋಟೆಲಿಗೆ ಬರ್ತಾರೆ. ಈ ತರ ಮಾಡಿದ್ರೆ ಜನಕ್ಕೂ ಒಳ್ಳೆ ಊಟ ಸಿಗುತ್ತೆ, ಮತ್ತೆ ನನ್ ವ್ಯಾಪಾರ ಕೂಡ ಮೊದ್ಲಿನ ತರನೇ ಆಗತ್ತೆ.
ಮರುದಿನ ಹೀರಾ ಬೆಳಗ್ಗೆ ಐದ್ ಗಂಟೆಗೆನೆ ಎದ್ದು ದೀನ್ ದಯಾಳ್ ಅನ್ನುವ ಒಬ್ಬ ಕಡುಬಡವ ಮೂರು ದಿನದಿಂದ ಊಟ ಮಾಡಿರಲ್ಲ, ಅವನನ್ ಕರ್ಕೊಂಬರ್ತಾನೆ. ಕರ್ಕೊಂಡ್ ಬಂದು ಹೀಗ್ ಹೇಳ್ತಾನೆ.
ನೋಡು, ನಾನ್ ನಿಂಗೆ ಎರಡು ಹೊತ್ತು ಹೊಟ್ಟೆ ತುಂಬಾ ಊಟ ಹಾಕ್ತೀನಿ. ಆದ್ರೆ ನೀನು ನನ್ಗೋಸ್ಕರ ಒಂದ್ ಕೆಲ್ಸ ಮಾಡ್ಬೇಕು. ಸರಿ, ನೀವೇನ್ ಹೇಳಿದ್ರೂ ಮಾಡ್ತೀನಿ. ನನಗ್ ಊಟ ಕೊಡಿ ಸಾಕು. ಸರಿ, ನಿಂಗ್ ಊಟ ಸಿಗುತ್ತೆ. ಆದ್ರೆ ನೀನು ನನ್ನ ಹೋಟೆಲ್ನಲ್ಲಿ ಅಡ್ಗೆ ಮಾಡ್ಬೇಕು.
ದೀನ್ ದಯಾಳ್ ಹೀರಾ ಹೇಳಿದ ಎಲ್ಲಾ ಮಾತ್ಗೂ ಒಪ್ಕೊಳ್ತಾನೆ. ಹೀರಾ ದೀನ್ ದಯಾಳ್ಗೆ ಹೊಟ್ಟೆ ತುಂಬಾ ಊಟ ಕೊಟ್ಟು ಆಮೇಲೆ ಅಡ್ಗೆ ಮನೆಗ್ ಕಳಿಸ್ತಾನೆ. ಬಾಹುಬಲಿ ತಾಲಿ ಮಾಡ್ತಾ ಮಾಡ್ತಾ ದೀನ್ ದಯಾಳ್ಗೆ ತುಂಬಾನೇ ಸುಸ್ತಾಗೋಗುತ್ತೆ. ತಾಲಿ ರೆಡಿ ಆಗ್ತಿದ್ದ ಹಾಗೆ ಹೀರಾ ಅದನ್ನ ಕೌಂಟರಲ್ಲಿಡ್ತಾನೆ. ಒಂದು ತಟ್ಟೆ ಊಟ ತಿಂದವ್ರಿಗೆ ಒಂದ್ ಸಾವಿರ ಬಹುಮಾನ ಅಂತ ಬೋರ್ಡ್ ಹಾಕ್ತಾನೆ. ಕೌಂಟರಲ್ಲಿದ್ದ ಬಾಹುಬಲಿ ತಾಲಿನ ಎಲ್ಲಾ ಜನರು ಸುತ್ತ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅದ್ರ ಪರಿಮಳ ಎಲ್ಲಾ ಕಡೆ ಹರಡ್ತಾ ಇರುತ್ತೆ.
ಬಾಹುಬಲಿ ತಾಲಿ, ಬಾಹುಬಲಿ ತಾಲಿ, ನೀವ್ ಎಲ್ಲೂ ಕೂಡ ತಿಂದೇ ಇರೋಂಥ ತಾಲಿ ಇಲ್ಲಿ ಮಾತ್ರ ಸಿಗುತ್ತೆ. ಪೂರ್ತಿ ತಾಲಿ ತಿನ್ನೋರ್ಗೆ ಒಂದೊಳ್ಳೆ ಬಹುಮಾನ ಕೂಡ ಸಿಗುತ್ತೆ. ಬನ್ನಿ ಬನ್ನಿ.
ನೋಡ್ತಾ ಇದ್ದ ಹಾಗೆ ಹೀರಾನ ಹೋಟೆಲ್ ಮುಂದೆ ಬಾಹುಬಲಿ ತಾಲಿ ತಿನ್ನೋದಿಕ್ಕೆ ಜನಗಳ ದೊಡ್ಡ ಕ್ಯೂವೇ ನಿಂತ್ಬಿಡುತ್ತೆ. ಅಲ್ಲಿ ರಾಮ ಮತ್ತೆ ಗುಲಾಬ್ನ ಅಂಗಡಿ ಹತ್ರ ಯಾರೊಬ್ರೂ ಇರಲ್ಲ.
ಈ ತರ ತಾಲಿನ ನನ್ ಜೀವನದಲ್ಲೇ ನೋಡಿರ್ಲಿಲ್ಲ. ಮಾಮೂಲಿ ಊಟ ಎಲ್ಲಾ ಕಡೆ ಸಿಗುತ್ತೆ, ಆದ್ರೆ ಈ ತಾಲಿ ನೋಡ್ತಿದ್ದಾಗೆ ಬಾಯಲ್ಲಿ ನೀರ್ ಬರ್ತಿದೆ. ಹೌದು ಹೌದು, ಬಾ ಹೋಗ್ ತಿನ್ನೋಣ. ಗೆದ್ರೆ ಸಾವಿರ ರೂಪಾಯಿ ಸಿಗುತ್ತೆ, ತಾಲಿ ದುಡ್ಡು ಕೂಡ ವಾಪಸ್ಸು.
ತುಂಬಾ ಜನ ಬಾಹುಬಲಿ ತಾಲಿ ಊಟ ಮಾಡ್ತಾರೆ. ಆದ್ರೆ ಯಾರೊಬ್ರಿಗೂ ಕೂಡ ಪೂರ್ತಿ ತಟ್ಟೆನ ಖಾಲಿ ಮಾಡೋದಿಕ್ಕಾಗೋದೇ ಇಲ್ಲ. ಒಬ್ಬ ಗ್ರಾಹಕ ಹೀರಾಗೆ ಹೇಳ್ತಾನೆ,
ಗೆಲ್ಲಿಲ್ಲ ಅಂದ್ರೇನಂತೆ, ಊಟ ತುಂಬಾನೇ ರುಚಿಯಾಗಿತ್ತು. ಹಾಗಿದ್ರೆ ದಿನ ನಮ್ ಹೋಟೆಲ್ಲಿಗ್ ಬನ್ನಿ.
ಹೀರಾನ ವ್ಯಾಪಾರ ಮತ್ತೆ ಗಗನಕ್ಕೇರುತ್ತೆ. ಇಲ್ಲಿ ದೀನ್ ದಯಾಳ್ ಅಡ್ಗೆ ಮಾಡಿ ಮಾಡಿ ಸುಸ್ತಾಗಿ ಹೀರಾಗೆ ಹೀಗ್ ಹೇಳ್ತಾನೆ.
ನೋಡಿ, ಸಂಬಳ ಇಲ್ದೆ ಇನ್ಮೇಲ್ ಕೆಲ್ಸ ಮಾಡಕ್ಕಾಗಲ್ಲ. ಜಾಸ್ತಿ ಮಾತಾಡ್ಬೇಡ, ಇಲ್ಲ ಅಂದ್ರೆ ಊಟ ಕೂಡ ನಿಲ್ಲಿಸ್ತೀನಿ. ಹಸಿವಿನಿಂದ ಸಾಯ್ತಿದ್ದೆ, ಹೋಗ್ಲಿ ಅಂತ ಊಟ ಕೊಟ್ರೆ ಕೊಬ್ಬ. ಪರವಾಗಿಲ್ಲ, ನಂಗ್ ಇನ್ಯಾರಾದ್ರೂ ಸಿಗ್ತಾರೆ, ನೀನ್ ಹಸಿವಿನಿಂದ ಸಾಯಿ. ಬೇಡ ಯಜಮಾನ್ರೆ.
ಹೀರಾ ದೀನ್ ದಯಾಳ್ನ ಬಡತನನ ಮುಂದಿಟ್ಕೊಂಡು ಆಟ ಆಡ್ತಾನೆ. ದೀನ್ ದಯಾಳ್ಗೆ ಅಳೋದ್ ಬಿಟ್ರೆ ಬೇರೆ ಯಾವ್ದೇ ದಾರಿ ಇರ್ಲಿಲ್ಲ. ಇಲ್ಲಿ ಹೀರಾನ ಮಗ ಸೋಹನ್ಗೆ ಸ್ವಲ್ಪ ಹಣದ ಅವಶ್ಯಕತೆ ಇರುತ್ತೆ. ಅವನು ಈ ರೀತಿ ಯೋಚನೆ ಮಾಡ್ತಾನೆ.
ಅಪ್ಪನ್ ಕೇಳಿದ್ರೆ ಅವ್ರು ನನ್ಗೆ ಒಂದ್ ಬಿಡಿಗಾಸು ಕೂಡ ಕೊಡೋದಿಲ್ಲ. ಇಷ್ಟು ಜಿಪಣ ಆಗಿದ್ರೆ ನನ್ನನ್ ತಾನೇ ಯಾಕೆ ಹುಟ್ಟಿಸ್ಬೇಕಿತ್ತು? ಈಗೇನಾದ್ರೂ ಮಾಡ್ಬೇಕು.
ಸೋಹನ್ ತನ್ ಮುಖಕ್ಕೆ ಬಟ್ಟೆನ ಸುತ್ಕೊಂಡು ಹೀರಾನ ಹೋಟೆಲ್ಗೆ ಹೋಗ್ತಾನೆ. ಅಲ್ಲಿ ಬಾಹುಬಲಿ ತಾಲಿನ ಆರ್ಡರ್ ಮಾಡ್ತಾನೆ.
ಈ ತಾಲಿನ ನಾನ್ ಪೂರ್ತಿಯಾಗ್ ತಿಂದು ಬಹುಮಾನ ಗೆಲ್ಬೇಕು.
ಸೋಹನ್ ಹೇಗಾದ್ರೂ ಮಾಡಿ ಆ ತಾಲಿಯಲ್ಲಿರೋ ಊಟನೆಲ್ಲ ತಿನ್ಬೇಕು ಅಂತ ತಿಂತಾ ಇರ್ತಾನೆ. ಆದ್ರೆ ಸ್ವಲ್ಪ ಹೊತ್ತಲ್ಲೇ ಅವನ್ಗೆ ತುಂಬಾ ಸುಸ್ತಾಗಿ ಬೆವರ್ತಾ ಇರುತ್ತೆ.
ಇದನ್ ಹೇಗಾದ್ರೂ ಮಾಡಿ ಖಾಲಿ ಮಾಡ್ಲೇಬೇಕು, ಇಲ್ಲಾಂದ್ರೆ ದುಡ್ಡ್ ಸಿಗೋದಿಲ್ಲ.
ಸೋಹನ್ ತಿಂತಾ ಇರ್ತಾನೆ ತಿಂತಾ ಇರ್ತಾನೆ. ಸ್ವಲ್ಪ ಹೊತ್ತಲ್ಲೇ ಅವನ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಅಲ್ಲೇ ಕುಸ್ದು ಬಿದ್ದು ಬಿಡ್ತಾನೆ. ಅಲ್ಲಿದ್ದ ಜನರು ಸೋಹನ್ನ ಮುಖದ ಮೇಲಿದ್ದ ಬಟ್ಟೆನ ತೆಗಿತಾರೆ. ಹೀರಾ ಅವನನ್ ನೋಡಿ ಶಾಕ್ ಆಗ್ತಾನೆ. ಕೂಡ್ಲೇ ಹಾಸ್ಪಿಟಲ್ಗೆ ಸೇರಿಸ್ತಾನೆ. ಮಗನ ಈ ಸ್ಥಿತಿ ನೋಡಿ ಹೀರಾ ಅಳ್ತಾ ಇರ್ತಾನೆ.
ನನ್ ದುರಾಸೆಯಿಂದ ಇವತ್ ನನ್ ಮಗಂಗೆ ಈ ಸ್ಥಿತಿ ಬಂದಿದೆ. ಅವ್ನ್ಗೇನಾದ್ರೂ ಆದ್ರೆ ನಾನ್ ಖಂಡಿತ ಉಳ್ಯಲ್ಲ.
ಸ್ವಲ್ಪ ಹೊತ್ತಾದ್ಮೇಲೆ ಸೋಹನ್ಗೆ ಪ್ರಜ್ಞೆ ಬರುತ್ತೆ. ಹೀರಾ ಅವನ್ ಹತ್ರ ಕ್ಷಮೆ ಕೇಳ್ತಾ ಹೇಳ್ತಾನೆ,
ನನ್ನನ್ ಕ್ಷಮ್ಸು ಮಗ್ನೆ. ಇನ್ಮುಂದೆ ನಾನ್ ಯಾವತ್ತೂ ಈ ರೀತಿ ದುರಾಸೆ ಪಡೋದಿಲ್ಲ.
ಹೀರಾ ರಾಮ, ಗುಲಾಬ್ ಮತ್ತುಳಿದ ಕೆಲ್ಸದವ್ರ ಹತ್ರ ಕ್ಷಮೆ ಕೇಳಿ ಅವರೆಲ್ಲರನ್ನ ಮತ್ತೆ ಕೆಲ್ಸಕ್ ತಗೋತಾನೆ. ಎಲ್ರನ್ನೂ ತುಂಬಾ ಪ್ರೀತಿಯಿಂದ ನೋಡ್ಕೋತಾನೆ. ಸ್ನೇಹಿತರೆ, ವಿಡಿಯೋ ನೋಡಿದ್ರಾ? ವಿಡಿಯೋ ನೋಡಿದ್ಮೇಲೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತೆ ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ತಕ್ಷಣ ಸಿಗುತ್ತೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Bye bye. Kappu T V.